Hi friends, welcome to Tejas Kannada vlog. ಇವತ್ತು ನವರಾತ್ರಿ ಹಬ್ಬದ ಐದನೇ ದಿನ. ಬಣ್ಣ ಬಿಳಿ. ಸ್ಕಂದಾದೇವಿನ ಪ್ರಾರ್ಥನೆ ಮಾಡಬೇಕು. ಕಾರ್ತಿಕೇಯ ಅಥವಾ ಸ್ಕಂದ ಮಾತೆ ಎಂದು ಸಹ ಪರಿಗಣಿಸಲಾಗುತ್ತದೆ. ಈ ಅವತಾರದಲ್ಲಿ ದೇವಿಯು ಸಿಂಹದ ಮೇಲೆ ಕುಳಿತು ತನ್ನ ಆರು ಮುಖದ ಮಗುವನ್ನು ತೊಡೆಯ ಮೇಲೆ ಇರಿಸಿಕೊಂಡು ಸಿಂಹದ ಮೇಲೆ ಕುಳಿತಿರು ಅಲಂಕರಿಸಿರುತ್ತಾರೆ. ಈ ಅವತಾರದಲ್ಲಿ ತಾಯಿಯು ತುಂಬ ಶಕ್ತಿಶಾಲಿಯಾಗಿ ಶಕ್ತಿಯುತವಾಗಿ ಇರ್ತಾರೆ. ನಮ್ಮ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ದರೂ ಬಗೆಹರಿಸ್ತಾರೆ ಅನ್ನೋ ನಂಬಿಕೆ ಇದೆ. ಈ ಸ್ಕಂದಾದೇವಿಗೆ ಕೆಂಪು ಬಣ್ಣದ ಹೂವು, ವಿಶೇಷವಾಗಿ ಗುಲಾಬಿ ಅಂದರೆ ತುಂಬ ಇಷ್ಟ. ನವರಾತ್ರಿ ಹಬ್ಬದ ಐದನೇ ಅವತಾರ ಸ್ಕಂದ ಮಾತೆ. ಈ ತಾಯಿಯ ವಿಶೇಷತೆ ಏನಂದರೆ ಬಿಳಿ ಬಣ್ಣ. ಈ ತಾಯಿಯ ಮಂತ್ರ ಯಾವುದು ಅಂದರೆ ಯಾದೇವಿ ಸರ್ವಭೂತೇಷು ಸ್ಕಂದ ಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಈ ಮಂತ್ರವನ್ನು ಹೇಳಿ. ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.